ನಮಸ್ಕಾರ ಸ್ನೇಹಿತರೆ, ನಿಮಗಿದು ಗೊತ್ತೇ? ಚಿಲಿಯ ಈಸ್ಟರ್ ದ್ವೀಪದಲ್ಲಿ 900ಕ್ಕೂ ಹೆಚ್ಚು ದೈತ್ಯ ಶಿಲಾ ಪ್ರತಿಮೆಗಳಿವೆ. ಅವುಗಳನ್ನು ಯಾರು ಯಾವ ಕಾರಣಕ್ಕೆ ನಿರ್ಮಿಸಿದ್ದಾರೆ ಎಂಬುದು ಇಂದಿಗೂ ರಹಸ್ಯವಾಗಿಯೇ ಇದೆ. ಇನ್ನು ಚೀನಾದ ಮಹಾಗೋಡೆ ಪ್ರಪಂಚದ ಅತಿ ದೊಡ್ಡ ಉದ್ದವಾದ ಗೋಡೆಯಾಗಿದೆ. ಇದು ಬಾಹ್ಯಾಕಾಶದಿಂದಲೂ ಕಾಣುವ ಏಕೈಕ ಮಾನವ ನಿರ್ಮಿತ ವಸ್ತು ಎಂದೇ ಜನಪ್ರಿಯವಾಗಿದೆ. ಇನ್ನು ಡೆಡ್ ಸಿ ಅತಿ ಹೆಚ್ಚು ಉಪ್ಪು ಇರುವುದರಿಂದ ಇಲ್ಲಿ ಯಾರೇ ಹೋದರೂ ನೀರಿನಲ್ಲಿ ಮುಳುಗದೆ ತೇಲಿ ಬಿಡುತ್ತಾರೆ. ಟೈಟಾನಿಕ್ ಹಡಗು 1912ರಲ್ಲಿ ಅಮುಳುಕದ ಹಡಗು ಎಂದೇ ಪ್ರಖ್ಯಾತಿಯಾಗಿತ್ತು. ಆದರೆ ತನ್ನ ಮೊದಲ ಪ್ರಯಾಣದಲ್ಲೇ ಹಿಮಪರ್ವತಕ್ಕೆ ಡಿಕ್ಕಿ ಹೊಡೆದು ಮುಳುಗಿ ಹೋಯಿತು. ಸರಾಹಾ ಮರುಭೂಮಿ ಪ್ರಪಂಚದ ಅತಿ ದೊಡ್ಡ ಬಿಸಿ ಮರುಭೂಮಿ, ಸಂಪೂರ್ಣ ಭಾರತಕ್ಕಿಂತಲೂ ದೊಡ್ಡದಾಗಿದೆ. ಐಫೆಲ್ ಟವರ್ 1889ರಲ್ಲಿ ನಿರ್ಮಿಸಲಾದ ಪ್ರಸಿದ್ಧ ಸ್ಮಾರಕ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಧನ್ಯವಾದಗಳು.